ಲಾಡ್ರನ್ನ ಅಟ್ಯಾಕ್ ಮಾಡಿದ್ದೇಕೆ ಸಿಂಹ?
ನಾನು ಟ್ರೇಡ್ ನಿಮ್ ಜೊತೆ ಜಾಸ್ತಿ ಮಾಡ್ತೀನಿ ಅನ್ನೋದಕ್ಕೆ ಸೀಸ್ ಫೈರ್ ಆಗಿದೆ ಅಂತ ಹೇಳಿ ಟ್ರಂಪ್ ಹೇಳ್ತಾ ಇದ್ದಾರೆ. ಇದಕ್ಕೆ ಯಾರು ಉತ್ತರ ಕೊಡಬೇಕು?
ನೀವು ತಿರಂಗ ಯಾತ್ರೆ ಬದಲು ಟ್ರಂಪ್ ಯಾತ್ರೆ ಮಾಡಿ ಏನ್ ಮಾತಾಡ್ತಿದ್ರಿ Santosh Lad ಅವ್ರೆ? ನಿಮಗೆ ಏನ್ ಮಾತಾಡ್ತಿದ್ರಿ ಅನ್ನೋ ಪರಿಜ್ಞಾನ ಆದ್ರೂ ಇದೆಯಾ?
ಬಿಜೆಪಿಯಲ್ಲಿ ಪವರ್ಗಾಗಿ ಪ್ರತಾಪ್ ಪರದಾಟ. ಏನ್ ಮಾಡಿದ್ರು ಸಿಗೋದೇ ಇಲ್ವಾ ಟಿಕೆಟ್? ಕೆಲ ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ನಲ್ಲಿರೋ ಹೆಸರು ಅಂದ್ರೆ ಅದು ಸಚಿವ Santosh Lad ಅವರದ್ದು. Santosh Lad ಕೇಳಿದ ಬೆಂಕಿ ಅಂತ ಪ್ರಶ್ನೆಗಳಿಗೆ ಆನ್ಸರ್ ಸಿಗದೆ ಬಿಜೆಪಿ ನಾಯಕರು ಪರಿತಪಿಸಿದ್ರು. Santosh Lad ಕೇಳಿದ ಕೆಲವೇ ಕೆಲವು ಗಂಭೀರ ಪ್ರಶ್ನೆಗಳಿಗೂ ಆನ್ಸರ್ ಮಾಡಲಾಗದೆ ಮೌನವಾಗಿದ್ರು. ಇದೇ ಟೈಮಲ್ಲಿ ಬಿಜೆಪಿಯಲ್ಲಿ ಆಲ್ಮೋಸ್ಟ್ ಸೈಡ್ ಲೈನ್ ಆಗಿರೋ, ಆಟಕ್ಕೂ ಇಲ್ಲ ಲೆಕ್ಕಕ್ಕೂ ಇಲ್ಲದ ಮಾಜಿ ಸಂಸದ Pratap Simha ಅವರು Santosh Lad ವಿರುದ್ಧ ವಾಗ್ದಾಳಿ ನಡೆಸುವ ಮೂಲಕ ಲೈಮ್ ಲೈಟ್ ನಲ್ಲಿರೋಕೆ ಯತ್ನಿಸುತ್ತಿದ್ದಾರೆ. ಹಾಗಾದ್ರೆ ಮಾಜಿ ಸಂಸದ Pratap Simha ಅವರ ಪರಿಸ್ಥಿತಿ ಬಿಜೆಪಿಯಲ್ಲಿ ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ಏನಿದು ಕೇವಲ ಪಬ್ಲಿಸಿಟಿಗೆ ಮಾಡ್ತಕ್ಕಂಥ ವಾರ, ಏನ್ ರಾಜಕೀಯಕ್ಕೆ ಮಾಡ್ತಕ್ಕಂಥ ವಾರ, ಯಾತಕ್ಕಾಗಿ ವಾರ ಆಗಿರ್ತಕ್ಕಂಥದ್ದು? ಇವತ್ತು ಮತ್ತೆ ಸೆಕ್ಯೂರಿಟಿ ಲ್ಯಾಬ್ಸ್ ಬಗ್ಗೆ ಯಾರು ಕೇಳಬೇಕು? ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ saying that there could be attack on the tourist ಅಂತ ಇದೆ, ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ. ಮತ್ತೆ ಇದ್ರ ಬಗ್ಗೆ ಸರ್ಕಾರ ಯಾಕೆ ಸುಮ್ಮನೆ ಕೂತ್ಕೊಂಡಿತ್ತು? ಇದ್ರ ಬಗ್ಗೆ ಯಾರು ಮಾತನಾಡಬೇಕು? ಇದ್ರ ಬಗ್ಗೆ ಎಲ್ಲಿ ಚರ್ಚೆ ಆಗ್ಬೇಕು? ಪುಲ್ವಾಮಾ ಅಟ್ಯಾಕ್ ಇದೇ ರೀತಿ ಆಯ್ತು. ಏನಿದು ಕೇವಲ ಪಬ್ಲಿಸಿಟಿಗೆ ಮಾಡ್ತಕ್ಕಂಥ ವಾರ, ಏನ್ ರಾಜಕೀಯಕ್ಕೆ ಮಾಡ್ತಕ್ಕಂಥ ವಾರ, ಯಾತಕ್ಕಾಗಿ ವಾರ ಆಗಿರ್ತಕ್ಕಂಥದ್ದು? ಇದ್ರ ಬಗ್ಗೆ ಸ್ಪಷ್ಟೀಕರಣ ಬೇಕಲ್ಲ.
ಸಚಿವ Santosh Lad ಅವರ ಇಂಥ ಬೆಂಕಿ ಪ್ರಶ್ನೆಗಳಿಗೆ ಆನ್ಸರ್ ಮಾಡೋ ಎದೆಗಾರಿಕೆಯನ್ನ ಇದುವರೆಗೂ ಯಾವ ಬಿಜೆಪಿ ನಾಯಕರು ಪ್ರದರ್ಶಿಸಿಲ್ಲ. ಇದರರ್ಥ ಇಷ್ಟೇ, ಮೌನಂ ಅಂಗೀಕಾರ ಅನ್ನೋದಾಗಿದೆ. ಆದ್ರೆ ರಾಜ್ಯ ಬಿಜೆಪಿಯಲ್ಲಿ ಟಿಕೆಟ್ ಸಿಗದೆ, ಯಾವ ಪ್ರಮುಖ ಹುದ್ದೆಯೂ ಸಿಗದೆ ಆಲ್ಮೋಸ್ಟ್ ಸೈಡ್ಲೈನ್ ಆಗಿರೋ ಮಾಜಿ ಸಂಸದ Pratap Simha ಬುದ್ಧಿವಂತಿಕೆಯನ್ನ ಪ್ರದರ್ಶಿಸುತ್ತಿದ್ದಾರೆ. ಸಚಿವ Santosh Lad ಅವರ ಪ್ರಶ್ನೆಗಳಿಗೆ ಆನ್ಸರ್ ಮಾಡದೆ ಪ್ರಶ್ನೆಗಳಿಗೆ ಪ್ರಶ್ನೆಗಳೇ ಉತ್ತರ ಅನ್ನೋ ರೀತಿ ನಡ್ಕೊಂತಿದ್ದಾರೆ. ನಿನ್ನೆ ಈ ಕುರಿತು ಮಾಧ್ಯಮಗಳ ಜೊತೆ ರಿಯಾಕ್ಟ್ ಮಾಡಿರೋ Pratap Simha ಅವರು, ಪ್ರಧಾನಿ ಮೋದಿ ಬಗ್ಗೆ ಮಾತನಾಡದೇ ಇದ್ರೆ ಲಾಡ್ಗೆ ತಿಂದಿದ್ದು ಜೀರ್ಣ ಆಗಲ್ಲ. ಮರಾಠ ಸಮುದಾಯದ Santosh Lad ಬಾಯಲ್ಲಿ ಶಿವಾಜಿ ರೀತಿಯ ಮಾತು ಬರುತ್ತಿಲ್ಲ, ಅಬ್ದುಲ್ ಖಾನ್ ರೀತಿಯ ಮಾತು ಬರುತ್ತಿದೆ. Santosh Lad ಒಬ್ಬ ತಿಳಿಗೇಡಿ ಅಂತೇಳಿ ಟೀಕಿಸಿದ್ದಾರೆ.
ಮೋದಿಯವ್ರನ್ನ ಪ್ರತಿನಿತ್ಯನೂ ಕೂಡ ಬೈದೇ ಇದ್ರೆ ನಿಮಗೆ ತಿಂದಿದ್ದು ಅರಗಲ್ವಾ? ನನಗೆ Santosh Lad ಬಗ್ಗೆ ನೋಡಿದ್ರೆ, ಈ ಸಂತೋಷ್ ಲಾಡು ರಕ್ತದ ಕಣಕಣದಲ್ಲೂ ಕೂಡ ದೇಶ ಪ್ರೇಮವನ್ನ, ಧರ್ಮನಿಷ್ಠೆಯನ್ನ ಇಟ್ಕೊಂಡಿರುವಂತಹ ಮರಾಠ ಸಮುದಾಯಕ್ಕೆ ಸೇರಿದಂತವ್ರು. ಆದ್ರೆ Santosh Lad ಬಾಯಿ ಬಿಟ್ರೆ ಶಿವಾಜಿಗಿಂತ ಹೆಚ್ಚಾಗಿ ಅಫ್ಜಲ್ ಖಾನ್ನ ಛಾಯೆನೇ ಕಾಣುತ್ತೆ. ಅವ್ರ ಮಾತುಗಳು ಆ ರೀತಿ ಕಾಣ ಕೇಳಿಸ್ತವೆ.
ಅಂದ್ರೆ Pratap Simha ಅವರು ಹೇಳೋ ಪ್ರಕಾರ ಭಾರತದ ಭದ್ರತಾ ವೈಫಲ್ಯವನ್ನ ಪ್ರಶ್ನಿಸೋದೇ ತಪ್ಪ. ಭಾರತ ಹಾಗೂ ಪಾಕಿಸ್ತಾನದ ನಡುವಿನ ಸಂಘರ್ಷದ ಸಂದರ್ಭದಲ್ಲಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಕದನ ವಿರಾಮ ಘೋಷಣೆ ಮಾಡುತ್ತಾರೆ. ಎರಡು ದೇಶಗಳ ನಡುವೆ ಟ್ರಂಪ್ ಹೇಳಿದ ಮಾದರಿಯಲ್ಲಿ ವ್ಯಾಪಾರಕ್ಕಾಗಿ ಯುದ್ಧ ನಿಲ್ಲಿಸಲಾಯ್ತೆ ಅಂತೇಳಿ Santosh Lad ಕೇಳಿದ್ರು. ಹೀಗೆ ಕೇಳಲೇಬಾರದು ಅನ್ನೋದೇ Pratap Simha ಅವರ ವಾದನ. ಸಿದ್ದರಾಮಯ್ಯ ಯುದ್ಧದ ಅವಶ್ಯಕತೆ ಈಗಿಲ್ಲ ಅಂತೇಳಿದಾಗ ಸಿದ್ದರಾಮಯ್ಯನವರ ವಿರುದ್ಧ ಬಿಜೆಪಿ ಮುಖಂಡರು ತಿರುಗಿ ಬಿದ್ದಿದ್ರು. ಆದ್ರೆ ಮೋದಿ ಟ್ರಂಪ್ ಮಾತು ಕೇಳ್ಕೊಂಡು ಕದನ ವಿರಾಮ ಘೋಷಿಸಿದ್ರೆ ಅದಕ್ಕೆ ಸ್ವಾಗತ ಮಾಡ್ಬೇಕಾ? ಅದನ್ನ ಪ್ರಶ್ನೆ ಮಾಡೋದೇ ತಪ್ಪು ಅನ್ನೋದಾದ್ರೆ Pratap Simha ಈ ಹಿಂದೆ ಅದ್ಯಾವ ಸೀಮೆ ಪತ್ರಕರ್ತರಾಗಿದ್ರು ಅನ್ನೋ ಅನುಮಾನ ಕಾಡ್ತಿದೆ. ಅಷ್ಟೇ ಅಲ್ಲ, ಇವರು ಮಾತ್ರ ಬಿಜೆಪಿ ಪರ ಬ್ಯಾಟಿಂಗ್ ಮಾಡಬಹುದು. ಸಚಿವ Santosh Lad ಕಾಂಗ್ರೆಸ್ ಪರ ಬ್ಯಾಟಿಂಗ್ ಮಾಡಿದ್ರೆ Pratap Simha ಅವರಿಗೆ ಉರಿಯೋದೇಕೆ? ಮೋದಿ ಪರ ಬ್ಯಾಟಿಂಗ್ ಮಾಡಿರೋ ಮಾಜಿ ಸಂಸದ Pratap Simha ಅವರು ನೇಹಾ ಹತ್ಯೆ ಬಗ್ಗೆ ಪತ್ರಕರ್ತರು ಪ್ರಶ್ನಿಸಿದ್ರೆ ಮೋದಿ ಅವರನ್ನ ಕೇಳ್ರಿ ಅಂತಾರೆ. ಹತ್ಯೆ ಮಾಡಿದವನ ಎನ್ಕೌಂಟರ್ಗೆ ಮೋದಿ ಅನುಮತಿ ಯಾಕೆ ಕೊಡಬೇಕು Santosh Lad? ಒಂದು ವರ್ಷವಾಯ್ತು, ನೇಹಾಗೆ ನ್ಯಾಯ ಕೊಡಿಸಿದ್ರ ಅಂತೇಳಿ ಟೀಕಾ ಪ್ರಹಾರ ನಡೆಸಿದ್ದಾರೆ.
ಏನು ಮೋದಿಯವರ ಒಂದು ಶಕ್ತಿಯ ಬಗ್ಗೆ ಪ್ರಶ್ನೆ ಮಾಡ್ತಿರಲ್ಲ Santosh Lad, ಕನಿಷ್ಠ ಪರಿಜ್ಞಾನ ಇಟ್ಕೊಂಡು ಮಾತಾಡ್ರಿ. ಮೊನ್ನೆ ಹೋಗೇನೋ ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರ ಪಾಕಿ ಪಾಕಿಸ್ತಾನದ ಮೇಲೆ ಭಾರತ ದಾಳಿ ಮಾಡಿದ ನಂತರ ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಹೋಗಿದ್ದವ್ರನ್ನ ವಾಪಸ್ ಕರ್ಕೊಂಬಂದೆ ಕರ್ಕೊಂಬಂದೆ ಅಂತ ಏನೋ ಎದೆ ಬಡ್ಕೋತಿದ್ರಲ್ಲ, ಯಾರ್ರೀ ನಿಮಗೆ ಕರ್ಕೊಂಬರಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದು?
ಹಾಗಾದ್ರೆ ಮಣಿಪುರದಲ್ಲಿ ಅಲ್ಲಿನ ಬುಡಕಟ್ಟು ಮಹಿಳೆಯರ ಬೆತ್ತಲ ಮೆರವಣಿಗೆ ಆಯ್ತು, ಗ್ಯಾಂಗ್ ರೇಪ್ಗಳು ನಡೆದು ಹೋದ್ವು. ಜೊತೆಗೆ ಮಣಿಪುರದಲ್ಲಿ ಹಲವು ತಿಂಗಳುಗಳ ಕಾಲ ಹಿಂಸಾಚಾರ ಮುಗಿಲು ಮುಟ್ಟಿತ್ತು. ಆಗ ಅಲ್ಲಿನ ಬಿಜೆಪಿ ಸರ್ಕಾರದ ವಿರುದ್ಧ Pratap Simha ಅದ್ಯಾಕೆ ದನಿ ಎತ್ತಲಿಲ್ಲ? ಇಂಥ ಪ್ರಶ್ನೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತೇವೆ. ಇನ್ನ Pratap Simha ಅವರು ಇಂದಿರಾ ಗಾಂಧಿ ಅವರ ಬಗ್ಗೆಯೂ ಕಿಡಿಕಾರಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿ ಅವರು ಏನ್ ಕಡ್ದು ಕಟ್ಟೆ ಹಾಕಿದ್ರು, ಅವತ್ತಿನ ಯುದ್ಧದ ಗೆಲುವನ್ನ ಹಾಳು ಮಾಡಿದ್ದೆ ಇಂದಿರಾ ಗಾಂಧಿ ಎಂಬುದು ನೆನಪಿರಲಿ. ಕಾಶ್ಮೀರದಿಂದ ಕನ್ನಡಿಗರನ್ನ ಕರೆತರಲು ಅವಕಾಶ ಕಲ್ಪಿಸಿದ್ದು ಮೋದಿ ಸಾಹೇಬ್ರು. ಅದರಲ್ಲಿ ನಿಮ್ಮ ಸಾಧನೆ ಏನಿದೆ? ನಿಮ್ಮ ಅನಿಷ್ಟಕ್ಕೆಲ್ಲ ಮೋದಿ ಕಾರಣ ಎಂಬಂತೆ ಯಾಕೆ ಮಾತನಾಡ್ತೀರಿ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ.
Santosh Lad ಅವರೇ, ನೀವು ಯಾವ ಮೇಧಾವಿನೂ ಅಲ್ಲ. ಪ್ರತಿನಿತ್ಯನೂ ಕೂಡ ಅನಿಷ್ಟಕ್ಕೆಲ್ಲ ಶನೇಶ್ವರ ಕಾರಣ ಅಂತೇಳಿ ಹೇಳ್ಬಿಟ್ಟು ನಿಮ್ಮ ಅನಿಷ್ಟಕ್ಕೆಲ್ಲ ಮೋದಿ ಕಾರಣ ಮೋದಿ ಕಾರಣ ಅಂತ ದೀನಾ ಬೈಕೊಂಡಿದ್ದೀರಿ. ಇಷ್ಟು ಬಿಟ್ರೆ ನಿಮ್ದು ಏನೂ ಇಲ್ಲ.
ಇನ್ನ ಸಂತೋಷ್ ಲಾಡ್ಗೆ ಮೈತುಂಬ ಗಣಿಗಾರಿಕೆ ದುಡ್ಡಿನ ಮದ ತುಂಬಿದೆ. ಹೊರಗಡೆ ಮಾತ್ರ ತಾನು ಬಹಳ ಸಾಚ ಎಂಬಂತೆ ಬಿಲ್ಡಪ್ ಕೊಡುತ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮೂಡ ಅಕ್ರಮದ ಆರೋಪ ಕೇಳಿ ಬಂದಿದ್ದರಿಂದ ಕಾರ್ಮಿಕ ಕಿಟ್ ಹಗರಣದಿಂದ Santosh Lad ಬಚಾವಾಗಿದ್ದಾರೆ. ಇಲ್ಲದಿದ್ರೆ ರಾಜೀನಾಮೆ ಕೊಡಬೇಕಾಗಿತ್ತು ಅಂತೇಳಿ Pratap Simha ಕಿಡಿಕಾರಿದ್ದಾರೆ.
ಅದೇನಾಗಿದೆ ಅಂತಂದ್ರೆ ಈ ಸಂತೋಷ್ ಲಾಡು ಮೈ ತುಂಬಾ ಈ ಮೈನಿಂಗ್ ದುಡ್ಡು ಮೆತ್ಕೊಬಿಟ್ಟಿದೆಯಲ್ಲ, ಆ ದುಡ್ಡಿನ ಮದ ಹಂಗ್ ಮಾಡಿಸುತ್ತೆ. ಈ ಹಿಂದೆನೂ ಕೂಡ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದು ಮೈನಿಂಗ್ ಹಗರಣ ಮೆತ್ಕೊಂಡು ರಿಸೈನ್ ಮಾಡಿ ಎರಡೂವರೆ ವರ್ಷ ಹೊರಗಡೆ ಇದ್ರು. ಅದು ನೆನಪಿರ್ಬೇಕು Santosh Lad. ಹೊರಗಡೆ ಬಹಳ ಸುಬಕ ಅಂತ ಪೋಸ್ ಪೋಸ್ ಕೊಡಕ್ ಹೋಗ್ಬೇಡಿ ನೀವು. ಮೈನಿಂಗ್ ಹಗರಣದಿಂದ ರಿಸೈನ್ ಮಾಡಿದಂತ ವ್ಯಕ್ತಿ ಮೊನ್ನೆನೂ ಕೂಡ ನಿಮಗೆ ಕಾರ್ಮಿಕರಿಗೆ ಮಹಿಳೆಯರಿಗೂ ಕೊಟ್ಟಂತ ಕಿಟ್ಟಲ್ಲೂ ನೀವು ರಿಸೈನ್ ಮಾಡ್ಬೇಕಿತ್ತು. ಆದ್ರೆ ಸಿದ್ದರಾಮಯ್ಯನವರು ಅಂತಾರೆ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೇಕಾರೆ ಅವರೇ ಮೂಡ ಹಗರಣದಲ್ಲಿ ಸಿಗಾಕೊಂಡಿರ್ಬೇಕಾದ್ರೆ ನಿಮ್ಮಂತವ್ರನ್ನೆಲ್ಲ ಬಿಟ್ಟಿದ್ದಾರೆ ಅಷ್ಟೇನೆ. ಇಲ್ಲಾಂದ್ರೆ ಎರಡನೇ ಸರಿ ರಿಸೈನ್ ಮಾಡಿರ್ತಿದ್ರಿ.
ಆದ್ರೆ ಓರ್ವ ಮಾಜಿ ಪತ್ರಕರ್ತರು ಆಗಿರೋ Pratap Simha ಅವರಿಗೆ ಅರಿವೇ ಇಲ್ವಾ? ಆರೋಪ ಕೇಳಿ ಬಂದ ತಕ್ಷಣ ರಾಜೀನಾಮೆ ಕೊಡೋದಾಗಿದ್ರೆ ಪ್ರಧಾನಿ ಮೋದಿ ಸರ್ಕಾರದ ಮೇಲೂ ಗಂಭೀರ ಆರೋಪಗಳಿವೆ. ಅದ್ಯಾಕೆ ಪ್ರಧಾನಿ ಮೋದಿ ರಾಜೀನಾಮೆ ಕೊಡಬಾರ್ದು? ಇಲ್ಲಿ ಬಹಳ ಸಾಚ ರೀತಿ ಬರೀ Santosh Lad ಅವರು ಮಾತ್ರವೇ ಬಿಲ್ಡಪ್ ಕೊಡ್ತಿದ್ದಾರಾ, ಇಲ್ಲ Pratap Simha ಅವರು ಕೂಡ ಬಿಲ್ಡಪ್ ಕೊಡ್ತಿದ್ದಾರಾ? ರಾಜ್ಯ ಬಿಜೆಪಿ ಪಕ್ಷದಲ್ಲಿ ಇವರಿಗೆ ಯಾಕೆ ಎಂಪಿ ಟಿಕೆಟ್ ಮಿಸ್ ಆಯ್ತು? ಎರಡು ಸಲ ಎಂಪಿ ಆಗಿದ್ದ Pratap Simha ಅವರಿಗೆ ರಾಜ್ಯ ಬಿಜೆಪಿಯಲ್ಲಿ ಅದೇಕೆ ಪ್ರಮುಖ ಹುದ್ದೆಯನ್ನ ಕೊಟ್ಟಿಲ್ಲ?
ಮೊದಲು ಈ ಪ್ರಶ್ನೆಗಳಿಗೆ Pratap Simha ಉತ್ತರ ಕಂಡುಕೊಳ್ಳಬೇಕಲ್ವಾ? ಇವರು ಒಂದೊಂದು ಸಲ ಯತ್ನಾಳ್ ಟೀಮ್ ನಲ್ಲಿ, ಮಗದೊಂದು ಸಲ ವಿಜಯೇಂದ್ರ ಟೀಮ್ ನಲ್ಲಿ ಅದ್ಯಾಕೆ ಗುರುತಿಸಿಕೊಳ್ತಿದ್ದಾರೆ? ಅವಕಾಶಕ್ಕಾಗಿ ಬಿಜೆಪಿಯಲ್ಲಿ ಪರದಾಡ್ತಿರೋದೇಕೆ? ರಾಜ್ಯ ಬಿಜೆಪಿಯಲ್ಲಿ ಆಲ್ಮೋಸ್ಟ್ ಸೈಡ್ ಲೈನ್ ಆಗಿರೋ Pratap Simha ಅವರು ರಾಜ್ಯ ಸರ್ಕಾರದ ಪ್ರಮುಖ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ್ರೆ ತಾವು ಕೂಡ ಲೈಮ್ ಲೈಟ್ ನಲ್ಲಿ ಇರಬಹುದು ಅಂತ ಭಾವಿಸಿದ್ದಾರ? ಮಾಧ್ಯಮಗಳು ತಮ್ಮತ್ತ ತಿರುಗಿ ನೋಡ್ಲಿ ಅಂತೇಳಿ ಹೀಗೆ ಲಾಡ್ ಪ್ರಶ್ನೆಗಳಿಗೆ ಆನ್ಸರ್ ಮಾಡೋ ಬದಲು ಪ್ರಶ್ನೆಗಳಿಗೆ ಪ್ರಶ್ನೆಗಳನ್ನೇ ಉತ್ತರವಾಗಿ ಕೊಟ್ಟಿದ್ದಾರ? ಇವರು ಏನೇ ತಿಪ್ಪರ್ಲಾಗ ಹಾಕಿದ್ರು ರಾಜ್ಯ ಬಿಜೆಪಿಯಿಂದ ಯಾವ ಚುನಾವಣೆಗೂ ಇವರಿಗೆ ಟಿಕೆಟ್ ಸಿಗಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ ಹಲೋ ಕನ್ನಡ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.